ಏಪ್ರಿಲ್ ಇಪ್ಪತ್ತಾರರಂದು ಸಂವಿಧಾನ ಸಂರಕ್ಷಕರ ಸಮಾವೇಶ. ದೇಶ ಅಪಾಯ ದಿಕ್ಕಿನಲ್ಲಿ ಸಾಗುತ್ತಿದೆ. ಕೇಂದ್ರ ಸರ್ಕಾರ ಮನುವಾದಿಗಳು ಮಾಫಿಯಾ ಕೆಲಸ ಮಾಡುತ್ತಿದೆ, ಹಿಟ್ಲರ್ ತಂತ್ರಗಾರಿಕೆಯನ್ನ ಉಪಯೋಗಿಸುತ್ತಿದೆ ಎಂದು ಹೆದ್ದೇಳು ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಕೆಎಲ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ.
ಉಳಿಸಿ ಅಭಿಯಾನ ಜನವರಿ ಇಪ್ಪತ್ತಾರನೇ ತಾರೀಕು ಶುರುವಾಯಿತು. ನಾವು ಎರಡು ಒಂದು ಲಕ್ಷ ಜನ ವಾಲಂಟಿಯರ್ಸ್ ವಾಲಂಟಿಯರ್ಸ್ ಅಂದರೆ ಬದ್ಧತೆ ಇರುವಂಥ, ಸಂವಿಧಾನ ಉಳಿಸ್ಕೊಳ್ಳಿಕ್ಕೆ ಬೇಕಾದಂಥ ಅದನ್ನು ಹೃದಯದಲ್ಲಿ ಆ ಬೆಂಕಿ ಇರುವಂಥ ಕಾರ್ಯಪಡೆ, ಬದ್ಧತೆ ಇರುವಂಥ, ಯಾರ್ಯಾರು ಜನ ಎಲ್ಲರೂ ಬರ್ತಾರೆ ನಾವು ಬರ್ತೀವಿ ಅಂತ ಮೆಂಬರ್ಶಿಪ್ ಕೊಡೋದಿಲ್ಲ. ಅವರು ಕನಿಷ್ಠ ದಿನಕ್ಕೆ ಒಂದು ಗಂಟೆನಾದರೂ ಕೂಡ ಈ ಸಂವಿಧಾನ ಉಳಿಸುವಂಥ ಅಭಿಯಾನದಲ್ಲಿ ಅವರು ತೆಗೆದುಕೊಳ್ಬೇಕಂತ ಜನವರಿ ಇಪ್ಪತ್ತಾರನೇ ತಾರೀಕು ಶುರು ಮಾಡಿ ನಾವು ಮೂರು ತಿಂಗಳಲ್ಲಿ ಹತ್ತು ಸಾವಿರ ಜನ ಮಾಡಬೇಕು ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅದರ ಪ್ರಕಾರ ಜನವರಿ ಇಪ್ಪತ್ತಾರರಿಂದ ಏಪ್ರಿಲ್ ಇತ್ತಾರ ಇಪ್ಪತ್ತಾರರ ತನಕ, ಇಡೀ ಇಲ್ಲಿ ತನಕ ಸುಮಾರು ಒಂಬತ್ತು ಸಾವಿರದ ಇನ್ನೂರು ಜನ ದಷ್ಟು ಸದಸ್ಯರಾಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಇನ್ನು ಎಂಟುನೂರು ಜನ ಸದಸ್ಯರನ್ನ ಮಾಡಿ ಹತ್ತು ಸಾವಿರ ಜನರ ಒಂದು ಬೃಹತ್ ಸಮಾ ಕಾರ್ಯಕರ್ತರ ಬದ್ಧತೆಯ ಸ್ವಯಂ ಸೇವಕರ ಒಂದು ಸಮಾವೇಶವನ್ನು ದಾವಣಗೆರೆಯಲ್ಲಿ ಮಾಡ್ತಾರೆ. ದಾವಣಗೆರೆ, ಚಿತ್ರದುರ್ಗ ಎಲ್ಲವೂ ಕೂಡ ನಿಮಗೆ ಗೊತ್ತಿರೋ ಎಲ್ಲರೂ ಅದೆಲ್ಲ.
ಅನ್ನೋ ವಿಚಾರವಾಗಿ ಎಲ್ಲ ಪತ್ರಕರ್ತರಿಗೆ ಗೊತ್ತಿರೋ ವಿಚಾರನೇ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ರಾಜಕಾರಣಿಗಳು ಸಂವಿಧಾನವನ್ನೇ ತಿದ್ದುಪಡಿ ಮಾಡಲಿಕ್ಕೆ ಹೊರಟಿದ್ದಾರೆ. ಸಂವಿಧಾನದ ವಿರುದ್ಧವಾಗಿ ಕಾನೂನುಗಳನ್ನೇ ಮಾಡ್ತಾ ಇದ್ದಾರೆ. ಇದನ್ನು ರಕ್ಷಣೆಯನ್ನು ನಮ್ಮ ನ್ಯಾಯಾಲಯ ಸಂರಕ್ಷಿಸ್ತಾ ಇದೆ. ಇದು ನಮಗೆ ನಿನ್ನೆ ಮತ್ತು ಮೊನ್ನೆಯ ಒಂದು ತೀರ್ಪುಗಳೇ ಸಾಕ್ಷಿಯಾಗಿದೆ. ಇದು ಸಂವಿಧಾನದ ವಿರುದ್ಧವಾಗಿ ಪಾರ್ಲಿಮೆಂಟ್ನಲ್ಲಿ ಏನು ಆದೇಶ ಮಾಡಿದರೋ ಕಾನೂನು, ಅದನ್ನು ಅದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ತಿಳಿಸಲಾಗಿದೆ. ಈ ರೀತಿ ತೊಂಬತ್ತೈದು percent S C, S T, minorities, O B C ಎಲ್ಲ ಇದ್ರೂ ಸಹ ಒಂದು ಐದು ಪರ್ಸೆಂಟಿನ ಜನಸಂಖ್ಯೆಯ ಅವರ ಒಂದು ದುರ್ ದುರಾಡಳಿತದಿಂದ ಸಂವಿಧಾನವನ್ನೇ ತಿದ್ದುಪಡಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ.
ಸಂವಿಧಾನ ಇರೋದ್ರಿಂದ ನಾವೆಲ್ಲ ಈ ರೀತಿ ಕುತ್ಕೊಂಡಿದ್ದೀವಿ. ಸಂವಿಧಾನ ಇರೋದ್ರಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಸಂವಿಧಾನ ಇರೋದ್ರಿಂದ ನಮಗೆಲ್ಲ ಮನಸ್ಸಿಗೆ ಶಾಂತಿ ಇದೆ, ನೆಮ್ಮದಿ ಇದೆ. ಜನರು ನಾವೆಲ್ಲರೂ ಕೂಡ ಸಮಾನತೆಯಿಂದ ನಾವು ಬಾಳ್ತಾ ಇದ್ದೀವಿ. ಅವರ ಧರ್ಮವನ್ನು ಅವರು ಕಾಪಾಡ್ಕೊಳ್ತಾ ಇದ್ದಾರೆ, ಅವರ ಅವರ ರಕ್ಷಣೆಯನ್ನು ಅವರೇ ಮಾಡ್ಕೊಳ್ತಾ ಇದ್ದಾರೆ. ಈ ಇದು ಸಂವಿಧಾನವನ್ನು ರಕ್ಷಣೆ ಮಾಡುವುದು ಪ್ರತಿಯೊಬ್ಬ ಮನುಷ್ಯರ ಕರ್ತವ್ಯ.
ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಧಿಕಾರಕ್ಕೆ ದೇಶ, ಧರ್ಮ ಮತ್ತು ಜಾತಿ ಛಿದ್ರಗೊಳಿಸುತ್ತದೆ, ಅಮಾಯಕರ ಬದುಕು ಬಲಿ ತೆಗೆದುಕೊಳ್ಳುತ್ತಿದೆ. ಇದರ ವಿರುದ್ಧ ಇದೇ ಇಪ್ಪತ್ತಾರರಂದು ದಾವಣಗೆರೆಯಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶ ಆಯೋಜಿಸಲಾಗಿದೆ ಎಂದಿದ್ದಾರೆ.